ಸೊ ಒಂದು ಮತ್ತೆ ನಾವು ಬಿ ಜೆ ಪಿಯ ಚುನಾವಣಾ ತಯಾರಿ ಬಗ್ಗೆ ಅಥವಾ ಅವರ ಕಾರ್ಯತಂತ್ರದ ಬಗ್ಗೆ ಮಾತಾಡೋದಾದರೆ, ಸೊ ಈ ಹಿಂದೆ ಏನು ವಿಧಾನಸಭೆ ಚುನಾವಣೆ ನಡೀತು, ಆವಾಗ ಕಾಂಗ್ರೆಸ್ ಪಕ್ಷ ಬಿ ಜೆ ಪಿ ವಿರುದ್ಧ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನೋ ಒಂದು ನೆರೇಷನ್ ಸೆಟ್ ಮಾಡ್ತು. ಅದು ದೊಡ್ಡ ಮಟ್ಟದ, ಅದು ಸತ್ಯನೋ ಇಲ್ವೋ ಅದ್ರ ಬಗ್ಗೆ ತನಿಖಾ ಆಯೋಗ ಮಾಡಿದೆ, ಅದು ಇನ್ನೂ ವರದಿ ಕೊಡಬೇಕು, ಅದು ಬೇರೆ ವಿಷಯ. ಆದರೆ ಚುನಾವಣೆಯಲ್ಲಿ ಬಿ ಜೆ ಪಿಗೆ ದೊಡ್ಡ ಮಟ್ಟದ ಒಂದು ಹಿನ್ನಡೆ ಆಗಲಿಕ್ಕೆ ಅದು ಒಂದು ಅವರ ಒಂದು ಕ್ಯಾಂಪೇನ್ ಕಾರಣ ಆಯಿತು. ಈ ಬಾರಿಯೂ ಕೂಡ ಅವರು ಚೊಂಬು ಜಾಹೀರಾತು ಮೂಲಕ ತುಂಬ ಅಗ್ರೆಸಿವ್ ಮೂಡಲ್ಲಿದ್ದಾರೆ, ಬಿ ಜೆ ಪಿಯವರು ಪ್ರೊಟೆಕ್ಟಿವ್ ಮೂಡಲ್ಲಿದ್ದಾರೆ.
ನಮಗೇನು ಆ ಥರ ಅನಿಸಿಲ್ಲ. ಅವ್ರು ಚೊಂಬು ಕೊಟ್ಟಿರೋದಕ್ಕೆ ಕರೆಕ್ಟಾಗಿ ನಾವು ಹೇಳಿದಿರಿ, ಆ ದೇಶದಲ್ಲಿ ಐವತ್ತು ವರ್ಷ ಅವ್ರು ಕೊಟ್ಟಿದ್ದು ಒಳ್ಳೇದಾಯಿತು. ಚೊಂಬು ಕೊಟ್ಟಿದ್ದಕ್ಕೆ ಅವರ ಬಣ್ಣನೆಲ್ಲ ಬಯಲು ಮಾಡಿದಿರಿ. ಐವತ್ತು ವರ್ಷದಲ್ಲಿ ದೇಶಕ್ಕೆ ಏನೇನು ಮೋಸ ಮಾಡಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಬರ ಇದರಲ್ಲಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ಹತ್ತು ವರ್ಷದಲ್ಲಿ ನಾವೆಷ್ಟು ದುಡ್ಡು ಕೊಟ್ಟಿದ್ದೀರಿ, ಇವೆಲ್ಲ ಬೀದಿಗೆ ಬಂದಿದ್ದು ಅವ್ರು ಹಾಕಿದ್ರಿಂದನೇ, ಇಲ್ಲಾಂದ್ರೆ ಬರ್ತಾನೆ ಇರಲಿಲ್ಲ. ಅದಕ್ಕೆ ಕರ್ನಾಟಕ ಸರ್ಕಾರ ಜನರ ಕೈಗೆ ಚಿಪ್ ಕೊಟ್ಟಿದೆ. ಐವತ್ತು ವರ್ಷ ದೇಶನ ರಾಜ್ಯವನ್ನು ಆಳದಂಥ ಪಾರ್ಟಿ ಜನರ ಕೈಗೆ ಚಿಪ್ ಕೊಟ್ಟಿದೆ ಅಂತ ನಾವು ಕೂಡ ಅದರ ಪ್ರಚಾರ ಮಾಡ್ತಾ ಇದ್ರಿ. ಅಲ್ಲೇ ಹಿಂದೆ ಉಳಿದಿಲ್ಲ ಪ್ರಚಾರದಲ್ಲಿ. ನಾವು ಕೂಡ ಮೋದಿಯವರ ರ್ಯಾಲಿ ಬಂದರೆ ಇಡೀ ರಾಜ್ಯ ನೋಡ್ತಾ ಇರ್ತತೆ. siddaramaiah ನ ರ್ಯಾಲಿ ಮಾಡಿದ್ರೆ ಯಾರು ನೋಡೋರೇ ಇಲ್ಲ. ಡಿ ಕೆ ಶಿವಕುಮಾರ್ದಂತೂ ನೋಡೋಕೆ ಯಾರು ಗತಿನೂ ಇಲ್ಲ. ಅದರಿಂದ ಬಿ ಜೆ ಪಿ ಚುನಾವಣಾ ಪ್ರಚಾರದಲ್ಲಿ ಅಗ್ರೆಸಿವ್ ಆಗಿದೆ. ಚುನಾವಣೆಯಲ್ಲಿ ನಾವು ಗೆಲ್ತೀರಿ. ಆ ಮುಖಾಂತರ ದೇಶದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಪೂರ್ಣ ದೊಡ್ಡ ಅಂತರದಲ್ಲಿ ಸುಮಾರು ನಾನ್ನೂರು ಸೀಟ್, ಹತ್ತತ್ರ ನಾನ್ನೂರು ಸೀಟ್ ಗೆಲ್ಲುವಂಥದ್ದಕ್ಕೆ ನಾವು ತಯಾರಿಯನ್ನು ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಅವರು ಐವತ್ತು ಸೀಟ್ ಗೆಲ್ಲಕ್ಕೆ ತಯಾರಿ ಮಾಡ್ತಾವ್ರೆ.
ಕೆಲವು ಕ್ಷೇತ್ರಗಳಲ್ಲಿ ಒಳಹಿಟ್ಟಿನ ಭೀತಿ ಬಿ ಜೆ ಪಿಗೂ ಕೂಡ ಕಾಡ್ತಾ ಇದೆ. ಕೆಲವು ಪ್ರಮುಖ ನಾಯಕರು ಬರೀ ವೇದಿಕೆಗೆ ಮಾತ್ರ ಪ್ರಚಾರ ಸೀಮಿತ ಆಗಿತ್ತು ಹೊರತು ಅವ್ರದ್ದು ಗ್ರೌಂಡ್ ಲೆವೆಲಲ್ಲಿ ಇಳಿದು ನಿಜವಾಗಿ ತಮ್ಮ ಎಲೆಕ್ಷನ್ ಹೇಗೆ ಮಾಡ್ತಾರೋ ಆ ಥರದ ಚುನಾವಣೆಯನ್ನು ಮಾಡ್ತಾ ಇಲ್ಲ ಅನ್ನೋ ಒಂದು ಆರೋಪ ಇದೆ.
ಇಲ್ಲ, ಆರೋಪ ಸತ್ಯ ಅಲ್ಲ. ನಾವೆಲ್ಲ ನಾನೆಲ್ಲ ಕಡೆ ಪ್ರಚಾರಕ್ಕೆ ಹೋಗಿದ್ದೀನಿ, ಎಲ್ಲರೂ ಕೂಡ ಅನಿಷ್ಟ ಮಾಡ್ತಾವ್ರೆ. ಎಲ್ಲರೂ ಮೋದಿಯೇ ಪ್ರಧಾನಮಂತ್ರಿ ಆಗಬೇಕು ಅನ್ನೋದಕ್ಕೆ ಯಾರ್ದು ತಕರಾರಿಲ್ಲ. ಮೋದಿ ಆಗಬೇಕಂದ್ರೆ ಸ್ಥಳೀಯವಾಗಿ ನಾವು ಗೆಲ್ಲಬೇಕು ಅನ್ನೋದು ಅವ್ರ ಮನದಟ್ಟಾಗಿದೆ. ಚುನಾವಣೆಗೋಸ್ಕರ ಕ್ಯಾಂಡಿಡೇಟ್ ಆಗಬೇಕು ಅಂತ ಹಲವಾರು ಜನ ಪ್ರಯತ್ನ ಪಟ್ಟಿದ್ರು, ಆಸೆ ಇತ್ತು, ಸಿಗಲಿಲ್ಲ ಅಂದಾಗ ಸ್ವಲ್ಪ ಒಂದೆರಡು ದಿನ ಅವರು ಮಾನಸಿಕವಾಗಿ ಖಿನ್ನತೆ ಇತ್ತು. ಈಗೆಲ್ಲ ಸರಿ ಹೋಗಿದ್ದಾರೆ, ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ. ದೇಶಕ್ಕೋಸ್ಕರ ಮೋದಿ ಬರಲೇಬೇಕು, ಪ್ರಧಾನಿ ಆಗಬೇಕು, ಮತ್ತೆ ಬಿ ಜೆ ಪಿ ಅಧಿಕಾರ ಬರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನನಗನ್ಸ್ತತೆ ನಮ್ಮೆಲ್ಲರ ಕಾರ್ಯದ ಕಾರ್ಯಕರ್ತರ ಶ್ರಮದಿಂದ ಈ ಬಾರಿ ಕರ್ನಾಟಕದಲ್ಲಿ ನಾವು ಸುಮಾರು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಈ ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ಮಟ್ಟದ ಹಿನ್ನಡೆ ಆಗೋ ಸಾಧ್ಯತೆ ಇದೆ ಅಂತ ಬಿ ಜೆ ಪಿಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ನೀವು ಕೂಡ ಈಗ ಆಲ್ರೆಡಿ ಒಂದು ಹಂತದಲ್ಲಿ ಪ್ರಚಾರ ಮಾಡಿಸಿದ್ದೀರಾ, ಮತ್ತೆ ಕೂಡ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಾ. ಸೊ ನಿಮ್ಮ ಅಭಿಪ್ರಾಯ ಆಗಿದೆ?
ನನಗೆ ಆ ಥರದಿಲ್ಲ. ಹೋದ ಸರಿ ಕಳೆದ ಬಾರಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾವು ಎಲ್ಲ ಸ್ಥಾನಗಳನ್ನು ನಾವು ಗೆದ್ದಿದ್ರಿ. ಈ ಸರಿನೂ ಎಲ್ಲ ಸ್ಥಾನಗಳನ್ನು ನಾವು ಉಳಿಸ್ಕೊಂಡಿದ್ರಿ. ಅದಕ್ಕೋಸ್ಕರನೇ ಖರ್ಗೆ ಅವರು ಸ್ಪರ್ಧೆನೇ ಮಾಡ್ತಾ ಇಲ್ಲ. ಅವ್ರು ಗೆಲುವು ಇದ್ದಿದ್ರೆ ಗ್ಯಾರಂಟಿ ಗೆಲ್ತೀನಿ ಅಂತ ಖರ್ಗೆ ಅವ್ರಿಗೆ ಇದ್ದಿದ್ದೆ ಇನ್ ಇನ್ಫಾರ್ಮೇಷನ್ ಇದ್ದಿದ್ರೆ ಅವ್ರು ಸ್ಪರ್ಧೆ ಮಾಡ್ತಾಯಿದ್ರು.
ಈಗ ಮೋದಿಯವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅಮಿತ್ ಶಾ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಖರ್ಗೆ ಅವ್ರು ಯಾಕೆ ಸ್ಪರ್ಧೆ ಮಾಡಿಲ್ಲ? ಯಾಕೆ ಎದುರಿ ಓಡೋದ್ರು? ಸೋಲ್ ಭಯತಿಯಿಂದ ಓಡೋಗಿದ್ದಾರೆ ಅಷ್ಟೇ. ಅದರಿಂದ bjp Hyderabad ಕರ್ನಾಟಕದಲ್ಲೂ ಕೂಡ ಹೆಚ್ಚಿನ ಸ್ಥಾನಗಳನ್ನು ನಾವು ಗೆಲ್ತೀವಿ.
ಲೋಕಸಭೆ ಚುನಾವಣೆ ನಂತರ ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ಬದಲಾವಣೆ ಅಥವಾ ಸ್ಥಿತ್ಯಂತರವನ್ನು ನಾವು ನಿರೀಕ್ಷೆ ಮಾಡ್ಬೋದಾ?
ಹಾಗೆ ಆಗುತ್ತೆ. ಈಗ siddaramaiah ಡಿ ಕೆ ಶಿವಕುಮಾರ್ ಜಗಳದಲ್ಲಿ ಆ ಸರ್ಕಾರ ಪತನ ಆಗುತ್ತೆ. ಮತ್ತು ಅಲ್ಲಿರೋ ಎಮ್ ಎಲ್ ಎಗಳೆಲ್ಲ ಕಳೆದ ಒಂದು ವರ್ಷದಲ್ಲಿ ನಮಗೇನೋ ಅಭಿವೃದ್ಧಿ ಕಾರ್ಯಕ್ಕೆ ಒಂದು ನಯ ಪೈಸೆ ಹಣನೂ ಕೊಟ್ಟಿಲ್ಲ. ಹಣಕ್ಕೋಸ್ಕರ ಹೋದಾಗ siddaramaiah ನವರು ಹೀನಾಮಾನವಾಗಿ ನಮ್ಮನ್ನೆಲ್ಲ ಬೈದು ಕಳಿಸಿದ್ದಾರೆ ಅಂತ ಅವರು ದ ಕೂಡ ದಂಗೆ ಎದ್ದಿದ್ದಾರೆ. ಈಗ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳಿಗೆ ಈ ಸರ್ಕಾರ ಸ್ಥಿರವಾಗಿರ್ತೈತೆ ಅಂತ ಅನಿಸಿಲ್ಲ. ಮತ್ತು ಜನರು ಕೂಡ ಈ siddaramaiah ಬಂದಾಗೆಲ್ಲ ಬರಗಾಲ, ಹಿಂದೆ siddaramaiah ಐದು ವರ್ಷ ಇದ್ದರು ಬರಗಾಲ, ಈಗ ಬಂದರು ಮತ್ತೆ ಬರಗಾಲ, ಯಾಕೋ siddaramaiah ನವರು ಬಂದಾಗೆಲ್ಲ ಬರಗಾಲ ಬರ್ತೈತಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದರಿಂದ ನನಗನ್ಸ್ತದೆ siddaramaiah ನವರು ಹೇಳ್ಬಿಟ್ಟಿದ್ದಾರೆ, ಇನ್ನು ನಾನು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದ್ದಾರೆ. ಜನಕ್ಕೆ ಅದು ಒಂದು ಸೆಟ್ಟಿಂಗ್,
ಅಲ್ಲ, ಮೈಸೂರಿನ ಮೈ ಮೈಸೂರಿನ ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ಅಳಿವು ಉಳಿವಿನ ಪ್ರಶ್ನೆ ನನಗೆ ಚುನಾವಣೆಯಲ್ಲಿ ಅನ್ನೋ ರೀತಿಯಲ್ಲಿ ಮಾತಾಡಿದರು.
ಅದೇ ಅವ್ರ ಅರ್ಥ. ಅಂದರೆ ಸೋಲ್ತೀನಿ ಅನ್ನೋ ಭಯತಿಯಿಂದ ಅವರು ಅಳಿ ಉಳಿನ ಪ್ರಶ್ನೆ ಹೇಳಿದ್ದಾರೆ. ಜನ ಈಗ ಹಿಂದೆ siddaramaiah ನಿಗೋಸ್ಕರ ಓಟ್ ಹಾಕಿದ್ದಾರೆ, ಈಗ ಮೋದಿಗೋಸ್ಕರ ಜನ ಓಟ್ ಹಾಕ್ತಾರೆ.